devegowda ರ ಬಗ್ಗೆ KN Rajanna ಅವಹೇಳನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ರಾಜಣ್ಣ ವಿರುದ್ಧ ಸಿಡಿದೆದ್ದಿದ್ದಾರೆ ದಳಪತಿಗಳು. ತುಮಕೂರಿನಲ್ಲಿ ರಾಜಣ್ಣರ ಪ್ರತಿಕೃತಿಗೆ ಚಪ್ಪಲಿ ಹಾರ ಹಾಕಿ ಮೆರವಣಿಗೆಯನ್ನ ಮಾಡಲಾಗಿದೆ. ಮತ್ತೆ ಸುಮ್ಮನಿರ್ತಾರ? ಇದು ಬರೀ JDS ಕಾರ್ಯಕರ್ತರಿಗೆ ಅವ್ರು ಮಾತ್ರ ಆಕ್ರೋಶ ವ್ಯಕ್ತಪಡಿಸುವಂತ ವಿಚಾರ ಅಲ್ಲ, ಎಂಥವ್ರಾದ್ರೂ ಆಗ್ಲಿ devegowda ರನ್ನ ಹೆಮ್ಮೆಯ ಕನ್ನಡಿಗ ಅಂತ ಕರೀತಾರೆ. ಹೆಮ್ಮೆಯ ಕನ್ನಡಿಗನಿಗೆ ಮಾಡಿದಂತ ಅವಮಾನ KN Rajanna. ಇದನ್ನ ನಿನ್ನೆ DK Shivakumar ಅವರು ಖಂಡಿಸಿದ್ರು. ಸರಿಯಲ್ಲ ಇದನ್ನು ಕೊಟ್ಟಿದ್ದು ಈ ಹೇಳಿಕೆಯನ್ನ ಅಂತ ಕಾಂಗ್ರೆಸ್ ಪಕ್ಷ ಖಂಡಿಸುತ್ತೆ ಅಂತ ಹೇಳಿದ್ರು. JDSನ ಕಾರ್ಯಕರ್ತರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ KN Rajanna ಅವರ ಪ್ರತಿಕೃತಿಗೆ ಚಪ್ಪಲಿ ಹಾರ ಹಾಕಿ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Hassan, ರಾಮನಗರ, ಮಂಡ್ಯದಲ್ಲೂ ಕೂಡ JDS ಕಾರ್ಯಕರ್ತರು ಪ್ರತಿಭಟನೆ ಮಾಡಿರುವಂತದ್ದು. Hassan ದ ಹೇಮಾವತಿ ಪ್ರತಿಮೆ ಬಳಿ ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಲಾಯಿತು. ರಾಜಣ್ಣ ಬಹಿರಂಗ ಕ್ಷಮೆ ಯಾಚಿಸುವಂತೆ ಒತ್ತಾಯವನ್ನ ಮಾಡಲಾಯಿತು. ಒಕ್ಕಲಿಗರ ಸಂಘದಿಂದಲೂ ಕೂಡ ರಾಜಣ್ಣಂಗೆ ಎಚ್ಚರಿಕೆ ಕೊಡಲಾಗಿದೆ. ನಾಳೆ ಮಳವಳ್ಳಿ, ಮಂಡ್ಯದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. KN Rajanna ಮಾತನಾಡಿದ್ದು ತಪ್ಪು. ಅದು ಒಬ್ರು ಮಾಜಿ ಪ್ರಧಾನಿ, ರಾಜ್ಯದ ಎಲ್ಲರೂ ಕೂಡ devegowda ರನ್ನ ತುಂಬಾ ಗೌರವಪೂರ್ವಕವಾಗಿ ಮಾತನಾಡ್ತಾರೆ. ಆದ್ರೆ ರಾಜಣ್ಣ ಮಾತ್ರ ಅವರ ವಿಚಾರದ ಬಗ್ಗೆ ಮಾತನಾಡಿದ್ದಂಥದ್ದು ಬರೀ JDS ನಾಯಕರು ಖಂಡಿಸೋದಲ್ಲ, ಕಾಂಗ್ರೆಸ್ ನಾಯಕರು ಖಂಡಿಸೋದಲ್ಲ, ಕನ್ನಡಿಗರು ಎಲ್ಲರೂ ಕೂಡ ಖಂಡಿಸ್ಬೇಕು. ಆ ರೀತಿಯಾಗಿ ಮಾತನಾಡಿದ್ರು ಅವ್ರು.
ಆಗೋದಿಲ್ಲ. ಮೊದಲು ಬೆಳಿಗ್ಗೆ ಲಕ್ಷ್ಮೀನಾರಾಯಣ devegowda ರು ಇಬ್ಬರ ಮೇಲೆ ಹಾಕೊಂಡು ಹೋಗ್ತಾವ್ರೆ, ಹತ್ರದಲ್ಲೇ ಐತಿ, ನಾಲ್ಕರ ಮೇಲೆ ಹೋಗೋದು ಆಗೋದಿಲ್ಲ. ಮೊದಲು ಬೆಳಿಗ್ಗೆ ಲಕ್ಷ್ಮೀನಾರಾಯಣ.
ದಿನ ರಾಜಣ್ಣ ಅವರು ಒಂದು ಮಾತು ಹೇಳಿದ್ದಾರೆ, ಮತ್ತೆ ಪುನಃ ಅವರೇನು ಮಾಧ್ಯಮದ ಸ್ನೇಹಿತರ ಮುಂದೆ ಮಾತನಾಡಬೇಕಾದ್ರೆ ಕುಮಾರಸ್ವಾಮಿಯವರು ನಿರಂತರವಾಗಿ ಸಿದ್ದರಾಮಯ್ಯನವರ ಮೇಲೆ ವಾಗ್ದಾಳಿ ಮಾಡ್ತಾರೆ. ಸಿದ್ದರಾಮಯ್ಯನವರ ಫಂಕ್ಷನನ್ನು ಸಂಪೂರ್ಣವಾಗಿ ವಿಫಲಗೊಳಿಸಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಹುನ್ನಾರ ನಡೆಸಿರ್ತಕ್ಕಂಥದ್ದು ಅಂತಕ್ಕಂಥ ನಿನ್ನೆ ದಿನ ಹೇಳಿಕೆ ಏನಿದೆ, ಸಭೆಯನ್ನು ಅಪಯಶಸ್ಸುಗೊಳಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ತಿರುಚಿದ್ದಾರೆ ನಾನು ಹೇಳಿದಂಥ ಪದಗಳನ್ನು. ಈ ರೀತಿಯ ನಮ್ಮ ಪಕ್ಷ ಯಾರೋ ತಳಜಾತಿಯವ್ರನ್ನ ತುಳಿಬೇಕು ಅಂತೇಳಿ ಈ ರೀತಿ ಅವ್ರು ಮಾತನಾಡಿದ್ದೇನೆ ತಿರುಚಿಬಿಟ್ಟಿದ್ದೇವೆ ನಾವು ಅಂತ ಹೇಳಿ ಈಗಲೂ ಸಹ ಆ ದುರಂಕಾರದ ಮಾತೇನಿದೆ ಸ್ವಲ್ಪ ಎಚ್ಚರಿಕೆಯಿಂದಿರೋ ಸೂಕ್ತ ಅನ್ನೋದನ್ನು ಅದಕ್ಕೋಸ್ಕರಲೇ ಹೇಳ್ತಾ ಇದ್ದೆ. ನಿನ್ನೆ.
ನಿನ್ನೆ ರಾಜಣ್ಣವರು ನಮ್ಮ ಹೇಳಿಕೆ ನೋಡಿದ ಮೇಲೆ ಅವ್ರ ಮನಸ್ಸಿಗೆ ದೇವರು ಸದ್ಬುದ್ಧಿ ಕೊಟ್ಟು ಬೇಷರತ್ತಾಗಿ ದೇವೇಗೌಡರಲ್ಲಿ ಮತ್ತು ರಾಜ್ಯದ ಜನತೆಯಲ್ಲಿ ಕ್ಷಮೆ ಕೇಳ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಇವತ್ತು ಅದನ್ನು ಅವರು ಉಲ್ಟಾ ಮಾತಾಡಿದ್ದಾರೆ. ಅವರು ಸಭೆ ಕೆಡಿಸೋದಕ್ಕೆ JDSನವರು ಹೊನ್ನಾರ ಮಾಡ್ತಾ ಇದ್ದಾರೆ. ನಾವು ಏನೂ ಇಲ್ಲ, ನಾವು ಮುಗ್ದೇ ಹೋಗಿದ್ದೀವಿ, ನಮಗೆ ಶಕ್ತಿ ಇಲ್ಲ ಅಂತ ಹೇಳೋರು ಅವ್ರಿಗೇನು ಹೊನ್ನಾರ ಮಾಡೋಕ್ಕೆ ಸಾಧ್ಯ? ನೀವೇ ಹೇಳ್ತೀರಿ ಜನತಾದಳ ಅನ್ನೋದು ಅಸ್ತಿತ್ವದಲ್ಲೇ ಇಲ್ಲ, ಮತ್ತು ನಮ್ಮ ಭಯ ಯಾಕೆ ನಿಮಗೆ? ಇವತ್ತು ಏನು ಜನ ಸ್ಪಂದಿಸ್ತಾ ಇದ್ದಾರೋ, ದೇವೇಗೌಡರು ಮಾಡಿರ್ತಕ್ಕಂಥ ಕೆಲಸ, ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥ ಕೆಲಸ, ಇವತ್ತು ರಾಜಣ್ಣವ್ರು ತಿಳ್ಕೋಬೇಕು.
ನಾನು ಪಕ್ಷದ ಶಾಸಕನಾಗಿ ಡಿಪೆಂಡ್ ಮಾಡ್ಕೊಳ್ಳೋದಲ್ಲ, ಅಥವಾ ನಾನು ಜಿಲ್ಲಾಧ್ಯಕ್ಷರಾಗಿ ಡಿಪೆಂಡ್ ಮಾಡೋದಲ್ಲ. ಒಬ್ಬ ಮನುಷ್ಯತ್ವ ಇರುವಂಥ ಮನುಷ್ಯನಾಗಿ ನಾನು ಈ ಹೇಳಿಕೆಯನ್ನು ಖಂಡಿಸ್ತೇನೆ. ರಾಜಣ್ಣವರು ಅವರ ಗೌರವಕ್ಕೆ ತಕ್ಕಂತೆ ನಡ್ಕೊಬೇಕು. ನಮ್ಮ ನಾಯಕರಾದಂಥ ದೇವೇಗೌಡ ಅಪ್ಪಾಜಿಯವ್ರ ಬಗ್ಗೆ ಈ ರಾಜ್ಯದಲ್ಲಿ ಹಗುರವಾಗಿ ಮಾತನಾಡಿದಂಥ ಮಹಾನ್ ಭಾವರು ಏನೇನಾಗಿದ್ದಾರೆ ಅಂಥದ್ದು ಈ ರಾಜ್ಯದ ಜನತೆಯ ಕಣ್ಮುಂದೆ ಇವತ್ತು ಸಾಕ್ಷಿಯಾಗಿ ಉಳಿದಿದೆ. ರಾಜಕೀಯವಾಗಿ ಏನೇ ಚರ್ಚೆ ಮಾಡಲಿ ಅಥವಾ ದೇವೇಗೌಡರನ್ನ ಸೋಲಿಸ್ತೆ ಅಂತ ಇವರು ಎಷ್ಟೇ ದೊಡ್ಡ ಭಾಷಣ ಮಾಡಲಿ, ಆದರೆ ವೈಯಕ್ತಿಕವಾಗಿ ಈ ಹೇಳಿಕೆ ಕೊಟ್ಟಿರೋದನ್ನ ಇಡೀ ರಾಜ್ಯ ಎಲ್ಲ.